ನೀವು ಈ ವಿಡಿಯೋನ ಕೃಷ್ಣ ಜನ್ಮಾಷ್ಟಮಿಯ ಮೊದಲು ನೋಡ್ತಿದ್ರೆ ಇದು ನಿಮಗಾಗಿ.
ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನೆನಪುಳಿಯುವ ರೀತಿಯಲ್ಲಿ ಭಕ್ತಿಭಾವದಿಂದ ಆಚರಿಸೋಣ.
ಇದು ದೇವೋತ್ತಮ ಪರಮ ಪುರುಷ ಶ್ರೀಕೃಷ್ಣ ಹುಟ್ಟಿದ ದಿನ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜನಿಸಿದ ದಿನ.
ನಮ್ಮ ಮನೆಯಲ್ಲಿ ಮಕ್ಕಳ ಹುಟ್ಟುಹಬ್ಬ, ಸ್ನೇಹಿತರ ಹುಟ್ಟುಹಬ್ಬ, ಪ್ರೀತಿ ಪಾತ್ರರ ವಿಶೇಷ ದಿನಗಳಂದು ಎಲ್ಲರೂ ಒಟ್ಟಿಗೆ ಸೇರಿ ಒಳ್ಳೆಯ ಹಾಡು, ನೃತ್ಯ ಅಂತ ಎಷ್ಟು ಚೆನ್ನಾಗಿ ಆಚರಿಸುತ್ತೇವೆ.
ಹಾಗಾದರೆ ನಮ್ಮ ಭಗವಂತ ಶ್ರೀಕೃಷ್ಣನ ಹುಟ್ಟುಹಬ್ಬವನ್ನ ಇನ್ಯಾವ ರೀತಿಯಲ್ಲಿ ಆಚರಿಸಬಹುದು?
ನಿಮ್ಮೆಲ್ಲರನ್ನು ಇಸ್ಕಾನ್ ನಾಗರಬಾವಿಯ ಶ್ರೀಕೃಷ್ಣ ಮಂದಿರಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡುತ್ತಿದ್ದೇವೆ.
ಇಲ್ಲಿ ಸಾವಿರಾರು ಭಕ್ತರು ಸೇರಿ ಈ ದಿನವನ್ನು ವಿಶೇಷವಾಗಿ ಆಚರಿಸುತ್ತಿದ್ದೇವೆ.
ನಿಮಗಾಗಿ ಜನ್ಮಾಷ್ಟಮಿಯ ದಿನ ವಿಶೇಷ ಕಾರ್ಯಕ್ರಮಗಳಿವೆ. ಶ್ರೀಕೃಷ್ಣ ಮತ್ತು ಶ್ರೀ ರಾಧಾ ವೇಣುಗೋಪಾಲರಿಗೆ ಅಭಿಷೇಕ,
ಭಾಗವತ ಪ್ರವಚನ,
ದಾಸರ ಪದ ಮತ್ತು ಹರಿಕತೆ,
ಪುಟ್ಟ ಕೃಷ್ಣನನ್ನು ದರ್ಶನ ಮಾಡಲು ಶಿವ ಬರುವ ಸನ್ನಿವೇಶದ ನಾಟಕ,
ಶ್ರೀಕೃಷ್ಣನ ವಿಶಿಷ್ಟವಾದ ದರ್ಶನ,
ರುಚಿಕರವಾದ ಪ್ರಸಾದ.
ಯಸ್ಮಿನ್ ತುಷ್ಟೆ ಜಗತ್ತುಷ್ಟಂ.
ಯಾರನ್ನು ತೃಪ್ತಿಪಡಿಸುವುದರಿಂದ ಇಡೀ ಜಗತ್ತು ಸಂತೃಪ್ತಿಯಾಗುವುದೋ ಅವರೇ ನಮ್ಮ ಕೃಷ್ಣ.
ಅಂತಹ ಕೃಷ್ಣನನ್ನ ಸಂತೃಪ್ತಿಪಡಿಸುವಂತಹ ಸದಾವಕಾಶ ನಮಗೆ ಬಂದಿದೆ.
ಜನ್ಮಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋ ಅರ್ಜುನ.
ಭಗವಂತನ ಜನ್ಮ ಹಾಗೂ ಲೀಲೆಗಳ ಬಗ್ಗೆ ಯಾರು ಅರ್ಥ ಮಾಡ್ಕೋತಾರೋ ಅವ್ರಿಗೆ ಮತ್ತೆ ಪುನರ್ಜನ್ಮ ಇಲ್ಲ. ಗೋಲೋಕ ವೃಂದಾವನ ಅಥವಾ ವೈಕುಂಠ ಹೇಗಿದೆ ಅನ್ನೋದನ್ನ ನೀವು ಅನುಭವ ಪಡಿಬೇಕಾದ್ರೆ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ತಾವೆಲ್ಲರೂ ಬನ್ನಿ.
ಈ ಜನ್ಮಾಷ್ಟಮಿಯ ದಿನ 10ರಿಂದ 15 ಸಾವಿರ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ.
ಈ ಒಂದು ಸೇವೆಯಲ್ಲಿ ಭಾಗವಹಿಸಲು ಇಚ್ಛಿಸುವವರು ತನು ಮನ ಧನ ಈ ಮೂರರಲ್ಲಿ ಯಾವುದಾದರೂ ಒಂದು ರೀತಿಯಲ್ಲಿ ಸೇವೆಯಲ್ಲಿ ತೊಡಗಿಸಿಕೊಳ್ಳಬಹುದು.
ನಾವು ಮತ್ತೆ ಕೃಷ್ಣ ನಿಮಗೋಸ್ಕರ ಕಾಯ್ತಾ ಇದ್ದೀವಿ. ನೀವೆಲ್ಲರೂ ಬರ್ತೀರಾ ಅಲ್ವಾ?
ಹರೇ ಕೃಷ್ಣ.